ಮೊದಲ ನಿಭಾಯಿಸೋದನ್ನು ಸರ್ಕಾರ ಕಲಿಬೇಕು. ಮಾನ್ಯ ಮಂತ್ರಿಗಳು ಯಾವುದೇ ರೀತಿಯಿಂದ ಕೂಡ ನಮಗೆ ರಸಗೊಬ್ಬರದ ರೈತರ ಎಲ್ಲ ಸಂಪೂರ್ಣವಾಗಿ ನಾವು ಅವರಿಗೆ ಏನು ಬೇಕಾಗಿದೆ ಎಲ್ಲವನ್ನು ಕೊಟ್ಟಿದ್ದೇವೆ ಅಂತೇಳಿ ಅವ್ರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ತಾವು ಕೂಡ ನೋಡಿದ್ದೀರಿ. ಇವತ್ತು ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಅಂದರೆ ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇವತ್ತು ನಾವು ನೋಡಿದ್ದು ನಾವು ಮಾತಾಡ್ತಾ ಇದ್ದೀವಿ, ನೋಡ್ಲಾರ್ದು ನಾನು ಮಾತಾಡ್ತಾ ಇಲ್ಲ. ಬೇಕಾದ್ರೆ ತಾವು ಮಾಧ್ಯಮದವ್ರು ಹೇಳ್ಬೋದು, ಇವು ಸಬ್ಸಿಡಿ ಹೇಳೋದೊಂದು ಸಿಗೋದು ಯಾವಾಗ ಕನಸಲ್ಲಿ ರೈತರು ಭಾಳ ಅಂದರೆ ಕನಸಾಗಿದೆ. ರೈತರಿಗಾಗಿ ಇವತ್ತು ಯಾವುದೇ ರೀತಿಯಿಂದ ಸಬ್ಸಿಡಿ ಬರೋದಾಗಲಿ ಅದು ಯಾರಿಗೆ ಮುಟ್ಟಬೇಕು, ಯಾರು ಅದಕ್ಕೆ ಮ್ಯಾನೇಜ್ಮೆಂಟ್ ಮಾಡ್ತಾರೋ ಅಂಥವ್ರಿಗೆ ಮಾತ್ರ ಮುಟ್ಟುತ್ತೆ, ಬೇರೆಯವ್ರಿಗೆ ಯಾವುದೇ ರೀತಿಯಿಂದ ಕೂಡ. ಈ ಸಲ ತಾವು ನೋಡಿದ್ರೆ ಬೆಳೆ ವಿಮೆನೂ ಕೂಡ ಕಳೆದ ಸಲ ಯಾವ ಥರ ಬೆಳೆ ವಿಮೆ ಬಂತು, ಈ ಸಲ ಯಾವ ಥರ ಬೆಳೆ ವಿಮೆ ಬಂದಿದೆ ಎಂಬುದು ಕೂಡ ಪರಿಶೀಲನೆ ಮಾಡಿದ್ವಿ. ಈ ಪರಿಸ್ಥಿತಿಗೆ ಇವತ್ತು ನೆಟೆ ರೋಗದಲ್ಲಿ ಹಲವಾರು ಸ್ಟ್ರೈಕ್ಗಳು ಮಾಡಿದ್ವಿ. ನೆಟೆ ರೋಗದ ಪರಿಹಾರ ಇಲ್ಲಿವರೆಗೆ ಯಾರಿಗೂ 1 ರೂಪಾಯಿ ಸಿಕ್ಕಿಲ್ಲ. ಹಲವಾರು ತೊಗರೆ ಇವತ್ತು ನಮ್ಮ ತೊಗರೆ ನಾಡು ಅಂತ ಹೇಳ್ತೀರಿ, ತೊಗರೆ ನಾಡಿನಿಂದ ಇವತ್ತು ನಿಮಗೆ ರೈತರು ಮತದಾರ ಆಗ್ತಾರೆ, ಇವತ್ತು ತಮ್ಮನ್ನು ಆರಿಸಿ ಕಳಿಸ್ತಾರೆ, ಮಂತ್ರಿಗಳನ್ನು ಮಾಡ್ತಾರೆ. ಆದರೆ ನೀವು ತೊಗರಿ ನಾಡಕ್ಕೆ ಇವತ್ತು ಏನು ಮಾಡಿದಿರಿ ಎಂಬುದು ಪ್ರಶ್ನೆ ಇವತ್ತು ತಮ್ಮ ಎದುರುಗಡೆ ಇದೆ. ನೆಟೆ ರೋಗಕ್ಕೆ ಹೋರಾಟ ಮಾಡಿದ್ರು ಕೂಡ ಏನು ಪರಿಹಾರ ಸಿಕ್ಕಿದೆ ಹೇಳಿ ಮಾಧ್ಯಮದಲ್ಲಿ, ತಮ್ಗೆ ಗೊತ್ತಿದೆ. ಇವತ್ತು ಬಂದಂಥ ಬೆಳೆ ವಿಮೆನ ಕೊಡೋಕ್ಕೆ ಇವರಿಗೆ ಕರೆಕ್ಟ್ ಸರಿಯಾದ ಸಮಯದಲ್ಲಿ ಕೊಟ್ಟಿಲ್ಲ. ಇನ್ನು ಸಬ್ಸಿಡಿ ಹೇಳ್ತಾ ಇದ್ರೆ ನೀವು ಸಬ್ಸಿಡಿ ಮುಟ್ಟಿಸ್ತಾರ. ಇದ್ರ ಬಗ್ಗೆ ಅಂಕಿಅಂಶಗಳು ತಾವು ತೆಗೆದು ನೋಡಿದಾಗ ಸತ್ಯಾಂಶ ಹೊರಗೆ ಬೀಳಲಿದೆ. ಹಲವಾರು ಲೂಟಿ ಈ ಸರ್ಕಾರ ಒಂದಲ್ಲ ಎರಡಲ್ಲ ಎಲ್ಲ ಇಲಾಖೆಗಳಲ್ಲಿ ಇವತ್ತು ಲೂಟಿ ಮಾಡಿ ಇವತ್ತು ಜನರ ಕಣ್ಣೀರು ಇವತ್ತು ರಕ್ತದ ಕಣ್ಣೀರು ಹಾಕ್ಸೋದ್ರಲ್ಲಿ ಈ ಸರ್ಕಾರ ಯಶಸ್ವಿ ಆಗ್ತದೆ ವಿನಃ ಯಾವುದೇ ನೋಡಿದಂಥ ನಡೆದಂಥ ಕೆಲಸ ಇವತ್ತು ಇಲ್ಲಿವರೆಗೆ ಇವರು ಮಾಡಿಲ್ಲ. ಮಾಡಿದ್ದೆ ಆದರೆ ಇವರಿಗೆ ಅಂಕಿಅಂಶಗಳ ಜೊತೆ ಮಾತಾಡಂತ ಹೇಳ್ಬೇಕು ತಾವು ದಯಮಾಡಿ.
ಈಗ ವೈಜ್ಞಾನಿಕ ಸಮೀಕ್ಷೆ ಮಾಡಿತ್ರಿ ಸರ್ಕಾರ ರೈತರ ಬಗ್ಗೆದಾಗ, ಈ ಏನು ಬೆಳೆ ಹಾನಿ ಬಗ್ಗೆದಾಗ. ಈ ಸಮೀಕ್ಷೆ ಏನಾಯ್ತು, ಮುಂದೆ ಅವ್ರು ಏನು ಮಾಡಿದ್ರು, ಅದ್ರ ಬಗ್ಗೆದಾಗ ಯಾವುದು ಮಾತಾಡ್ತಾ ಇಲ್ಲ.
ವೈಜ್ಞಾನಿಕ ಸಮೀಕ್ಷೆ ಇಂಥವು ಹಲವಾರು ಸಮೀಕ್ಷೆಗಳು ಅವ್ರು ಮಾಡಿದ್ದು ನಾವು ನೋಡಿದ್ದೀವಿ. ದಿಲ್ಲಿ ಟೀಮ್ ಬಂದಿದೆ, ಸ್ಟೇಟ್ ಟೀಮ್ ಬಂದಿದೆ, ಸೆಂಟ್ರಲ್ ಟೀಮ್ ಬಂದಿದೆ, ಇನ್ಸ್ಪೆಕ್ಷನ್ ಮಾಡಿ ಹೋಗಿದೆ. ಅದು ಕೇವಲ ಪೇಪರ್ಗಳಲ್ಲಿ ನೋಡೋದಕ್ಕೆ ಸಿಕ್ಕಿದೆ ವಿನಃ ಅದು ಪರಿಹಾರ ಸರಿಯಾದ ಸಮಯದಲ್ಲಿ ಯಾವಾಗಲೂ ಕೂಡ ಸಿಕ್ಕಿಲ್ಲ ಸರ್. ತಮಗೆಲ್ಲರಿಗೂ ಗೊತ್ತಿದೆ, ಬರಗಾಲ ಅಂತ ಅವಾಗ ಘೋಷಣೆ ಮಾಡ್ತಿದ್ರು. ಬರಗಾಲ ಮುಗಿದು ಮುಂದಿನ ಬರಗಾಲ ಮುಗಿದಿರ್ತಿತ್ತು, ಅವಾಗ ಬರ್ತಿತ್ತು ಅನುದಾನ. ಇದು ಪರಿಸ್ಥಿತಿ ಸರ್ಕಾರದ ಆಗ್ಬಾರ್ದು. ಈಗ ತಾನೇ ನಾನು ಹೇಳಿದೆ, ಈಗೇನು ಬಂದಂಥ ಈಗ ಮಳೆಗಾಲದಲ್ಲಿ ಹಾನಿಯಾಗಕ್ಕೆ ಏನು ಹಣ ಬಂದಿದೆ ಅಂತ ಅಂತಂದು ನಮಗೆ ಸೂಚನೆ ಬಂದಿದೆ. ಆ ಹಣ ಬಂದಿದ್ದೆ ಆದರೆ ತಾವು ದಯಮಾಡಿ ಎಲ್ಲ ತಹಸೀಲ್ದಾರ್ಗಳನ್ನು ಇವತ್ತು ಮೀಟಿಂಗ್ಗಳನ್ನು ತಂದು ಯಾವ ಯಾವ ತಾಲೂಕುಗಳಲ್ಲಿ ಇವತ್ತು ಜಿಲ್ಲೆಗಳಲ್ಲಿ ಏನೇನು ಕಷ್ಟವಾಗಿದೆ ಅದನ್ನು ಪರಿಹಾರ ಬಂದಿದ್ದ ಪರಿಹಾರ ಶೀಘ್ರ ನೀವು ಹಂಚಿಕೆ ಮಾಡಿ ಜನರ ಕಣ್ಣೀರು ಒರೆಸಲು ಯಶಸ್ವಿಯಾಗಿ ಅಂತ ನಾವು ಹೇಳ್ತಾ ಇದ್ದೀವಿ. ನಿಮ್ಮಲ್ಲಿ ಇಟ್ಕೊಂಡು ಏನು ಮಾಡ್ತೀರಿ? ಹಣ ಬಂದಿರೋ ಹಣ ಆದರೂ ಮೊದಲು ನೀವು ಜನರಿಗೆ ತಲುಪಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ವಿಶೇಷವಾಗಿ ರಸಗೊಬ್ಬರ ಬಗ್ಗೆ ಭಾಳ ಗಂಭೀರವಾದಂಥ ವಿಷಯ ಇದೆ.
ಇವತ್ತು ನೋಡಿ ನೀವು, ಹೆಣ್ಮಕ್ಳು ಕೂಡ ಇವತ್ತು ಲೈನಲ್ಲಿ ಕೂತಿದ್ದಾರೆ, ಬರುತ್ತೆ ಸ್ಟಾಕ್ ಅಂತೇಳಿ ಅಂಗಡಿಗಳ ಮುಂದೆ. ಅದು ಯಾವುದೇ ರೀತಿಯಿಂದ ಕೂಡ ಅಲ್ಲಿ ಸ್ಟಾಕೇ ಇಲ್ಲ. ಚಡಿ ಕೇಳಿದ್ರೆ ಸರ್ ನಮಗೆ ಸ್ಟಾಕೇ ಇಲ್ಲ, ನಾ ಇಲ್ಲಿಂದ ಕೊಡಲಿ ಸರ್ ಅಂತ ಕೇಳ್ತಾ ನಮಗೆ ನೇರವಾಗಿ. ಈ ಪರಿಸ್ಥಿತಿ ಇದ್ದಾಗ ಮತ್ತು ನಮ್ಮ ರೈತರು ಎಲ್ಲಿ ಹೋಗ್ಬೇಕು, ಎಲ್ಲಿ ಕಣ್ಣೀರಾಗಬೇಕು? ಈಗಾಗಲೇ ಮಳೆ ಹೆಚ್ಚಳ ಆದರೂ ತೊಂದರೆ ಇದೆ ರೈತರಿಗೆ, ಮಳೆ ಕಡಿಮೆ ಆದರೂ ತೊಂದರೆ ಇದೆ. ಇನ್ನು ನಮ್ಮ ಬಿಸಿಲು ನಾಡಿದೆ, ಇವತ್ತು ಕುಡಿಯೋಕೆ ನೀರಿಗಿಂದ ತೊಂದರೆಗಳಿವೆ. ನಾವು ನಿಮ್ಮ ಮಾಧ್ಯಮ ಮೂಲಕ ಹಲವಾರು ಸಲ ಹೇಳಿದ್ವಿ, ಏನೇನು ಹಗರಣಗಳಾಗಿದೆ ಅದಕ್ಕೆ ತನಿಖೆ ತಂಡ ರಚನೆ ಮಾಡಿ ಅಂತ. ಅದಕ್ಕೆ ಯಾವುದೇ ರೀತಿಯಿಂದ ಕೂಡ ತನಿಖೆ ತಂಡ ರಚನೆಯೂ ಆಗಲ್ಲ, ತನಿಖೆ ಆದಮೇಲೂ ಕೂಡ ಯಾರಿಗೂ ಶಿಕ್ಷೆನೂ ಆಗಲ್ಲ.
ಈಗ ನಿಮ್ಮ ಪಕ್ಷದಿಂದ ಕೊನೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ಕಾರಕ್ಕೆ?
ನಮ್ಮ ಪಕ್ಷ ವತಿಯಿಂದ ಇವತ್ತು ಯಾವತ್ತು ಜನತಾದಳ ಪಕ್ಷ ರೈತರ ಪರವಾಗಿದ್ದಿದ್ದು ತಾವು ನೋಡಿದಿರಿ, ಹಿಂದೆ ಕೂಡ ನೋಡಿದಿರಿ. ಸಬ್ಸಿಡಿ ಅಂಬೋದು ವಿಚಾರನೇ ರೈತರಿಗೆ ಏನಾದರೂ ಕಿವಿಗೆ ಅಥವಾ ಅವರಿಗೆ ಕಣ್ಣಿಗೆ ಕಾಣಿಸಿದ್ದಾದ್ರೆ ಅದು ಸನ್ಮಾನ್ಯ ದೇವೇಗೌಡರು ಕೊಟ್ಟಂಥ ಕೊಡುಗೆ. ಇಲ್ಲಾಂದ್ರೆ ಸಬ್ಸಿಡಿ ಎಂಬುದು ರೈತರಿಗೆ ಅದು ಗೊತ್ತೂ ಇರಲಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ರೈತರಿಗೋಸ್ಕರವಾಗಿ ಇಂಥವೆಲ್ಲ ಅನ್ಯಾಯ ನಡೆದಲ್ಲಿ ಜನತಾದಳ ಪಕ್ಷ ಹೋರಾಟ ಮಾಡುತ್ತೆ. ಮುಂದಿನ ದಿನಮಾನದಲ್ಲಿ ಆದರೂ ನೋಡ್ತೀವಿ, ಇನ್ನೊಂದು ವಾರ ಅವ್ರು ಏನು ಬರ್ತಾ ಇದೆ ಸ್ಟಾಕ್ ಅಂತ ಹೇಳಿದ್ದಾರೆ, ಇದು ಈ ವಾರದೊಳಗಾಗಿ ಏನಾದರೂ ಬಂದಿಲ್ಲ ಅಂದರೆ ಖಂಡಿತವಾಗಿ ಉಗ್ರವಾದ ಹೋರಾಟ ನಾವು ಎಲ್ಲ ರೈತರನ್ನು ತಗೊಂಡು ಇವತ್ತು ಜಿಲ್ಲಾ ಕಚೇರಿ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿಯನ್ನು ಕೊಡ್ತೀವಿ.